ಹಾಯ್, ನಮಸ್ತೆ. ಇದು ಬಳ್ಳಾರಿಯಿಂದ ಸಂಡೂರಿಗೆ ಹೋಗ್ತಕ್ಕಂಥ ವಯ ಬಂದು ತುಮಟಿ ಮೇಲೆ ಹೋಗ್ತಕ್ಕಂಥ ಒಂದು ರಸ್ತೆ ಮಾರ್ಗದಲ್ಲಿ ನಾವು ಹೋಗ್ತಾ ಇದ್ದೀವಿ. ಇದು ಬೆಳಗಲ್ಲು ತಾಂಡ ನಾವು ನಿಯರ್ ದಾಟಿದ್ರೇ ನಮಗೆ ಈ ಥರ ಒಳ್ಳೆಯ ವಾತಾವರಣವನ್ನು ಹೊಂದಿರತಕ್ಕಂಥ ಒಂದು ಗುಡ್ಡಗಳು, ಸುತ್ತಮುತ್ತಲು ಮೈನಿಂಗ್ ನಡೆಸ್ತಕ್ಕಂಥ ಒಂದು ಫ್ಯಾಕ್ಟ್ರಿಗಳು, ಕಾರ್ಖಾನೆಗಳು ಸಾಕಷ್ಟು ಇಲ್ಲಿ ಇದ್ದಾವೆ. ಈ ಒಂದು ವಾತಾವರಣ ನೋಡೋದೇ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ನೋಟ ಅಂತಲೇ ಕರಿತೇವೆ. ತುಂಬ ಸುಂದರವಾಗಿರ್ತಕ್ಕಂಥ ಒಂದು ಹಚ್ಚ ಹಸಿರಿನಿಂದ ಇರ್ತಕ್ಕಂಥ ಒಂದು ಗುಡ್ಡಗಳು, ಮೋಡ ಮುಚ್ಚಿದ ಒಂದು ವಾತಾವರಣ ನೋಡಲಿಕ್ಕೆ ಒಂದು ಮನಸ್ಸಿಗೆ ಒಂದು ಆಹ್ಲಾದವನ್ನು ನೀಡ್ತಕ್ಕಂಥ, ಒಂದು ನೆಮ್ಮದಿಯನ್ನು ಕೊಡ್ತಕ್ಕಂಥ ಒಂದು ವಾತಾವರಣ ಈ ಒಂದು ಬಳ್ಳಾರಿದಲ್ಲಿ ಇಂಥ ಸ್ಥಳಗಳು ಇದಾವೆ ಅನ್ನೋದಕ್ಕೆ ಒಂದು ಉದಾಹರಣೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಇದ್ದಾವೆ. ಇಲ್ಲಿ ನೋಡಿ, ಇಲ್ಲಿ ಒಂದು ದೇವಸ್ಥಾನ ಬರ್ತದೆ ಈ ಗುಡ್ಡದ ಮೇಲೆ. ತುಂಬ ಹಳೆ ಕಾಲದ ದೇವಸ್ಥಾನ. ಈ ದೇವಸ್ಥಾನ ನಾವು ಇಂದು ನಿನ್ನೆ ಕಟ್ಟಿರ್ತಕ್ಕಂಥ ದೇವಸ್ಥಾನಗಳೆಲ್ಲ ಈ ಗುಡ್ಡದ ಮೇಲಿದೆ ನೋಡಿ. ಅಲ್ಲಿ ಆ ಭಾಗದಲ್ಲಿ ಈ ಗುಡ್ಡಗಳನ್ನು ನಾನು ತೋರಿಸ್ತೇನೆ. ತುಂಬ ಚೆನ್ನಾಗಿದೆ. ಇದೊಂದು ಟೂರಿಸಂ ಪ್ಲೇಸ್ ಆಗಿ ಮಾರ್ಪಡ್ಬೋದು ಮುಂದಿನ ದಿನಗಳಲ್ಲಿ. ಬಹಳ ಬಹಳ ಹಚ್ಚ ಹಸಿರು, ಒಳ್ಳೆಯ ವಾತಾವರಣ, ನೋಡಲಿಕ್ಕೆ ಕುಂತ್ಕೊಳ್ಳಿಕ್ಕೆ ಯಾವುದೇ ವನ್ಯಜೀವಿಗಳ ಕಾಟ ಇಲ್ಲ ಇಲ್ಲಿ. ಚಿರತೆ, ಕರಡಿಗಳು ಏನು ಆ ಥರ ಇಲ್ಲ. ಬಟ್ ಇನ್ನು ಮುಂದೆ ಹೋಗ್ತಕ್ಕಂಥ, ಬರ್ತಾ ಬರ್ತಾ ಮುಂದೆ ಹೋಗ್ತಕ್ಕಂಥ ಇದರಲ್ಲಿ ಗುಡ್ಡಗಳಲ್ಲಿ ಚಿರತೆಗಳು ಕಾಟ ಇದೆ. ಬಟ್ ಇಲ್ಲಿ ತುಮಟಿ ಗುಡ್ಡಗಳು ಅಂತ ಕರಿತೀವಿ. ತುಮಟಿ ಹಿಲ್ಸ್ ಅಂದರೆ ತುಮಟಿ ತಾಂಡಕ್ಕೆ ಹೋಗಬೇಕಾದ್ರೆ, ಇಲ್ಲ ಅಂತಾಪುರಕ್ಕೆ ಹೋಗಬೇಕಾದ್ರೆ ಈ ದಾರಿ ಮಧ್ಯದಲ್ಲಿ ಬರ್ತಕ್ಕಂಥ ಈ ಗುಡ್ಡಗಳು ತುಂಬ ಚೆನ್ನಾಗಿರ್ತಕ್ಕಂಥ ನೋಡಿ. ಎಷ್ಟು ಒಳ್ಳೆ ವಾತಾವರಣ ನೋಡಿದರೆ ಇನ್ನು ಇಲ್ಲೇ ಇರಬೇಕು ಅನ್ನಿಸ್ತೆ, ನೋಡ್ಕೊತ ಇರಬೇಕಂತಲೇ ಅನ್ನಿಸ್ತದೆ. ಅಷ್ಟು ಒಳ್ಳೆ ವಾತಾವರಣ ಅದು ನೋಡಿ. ಎಷ್ಟು ದೂರದಲ್ಲಿರ್ತಕ್ಕಂಥ ಗುಡ್ಡಗಳು ಎಷ್ಟು ಸ್ವಚ್ಛವಾಗಿ ಸುಂದರವಾಗಿದೆ. ಬಟ್ ಬೇಸಿಗೆ ಕಾಲದಲ್ಲಿ ಅಷ್ಟು ನೋಡಲಿಕ್ಕೆ ಒಳ್ಳೆಯ ವಾತಾವರಣ ಇರೋದಿಲ್ಲ. ಬಟ್ ಈ ಭಾಗದಲ್ಲಿ ನಮ್ಮ ಬಳ್ಳಾರಿ ಕಡೆ ನೋಡಿದರೆ ಅಷ್ಟು ಬಿಸಿಲು ಜಾಸ್ತಿ ಇರುತ್ತೆ. ಈ ಒಂದು ಆ ಬೇಸಿಗೆ ಕಾಲದಲ್ಲಿ ಎಲ್ಲ ಗಿಡ ಗಂಟೆಗಳು ಎಲ್ಲ ಒಣಗೋಗಿರ್ತವೆ. ಮಳೆಗಾಲ ಬಂತು ಅಂತೇಳಿದರೆ ಜೂನ್ ಜುಲೈದಲ್ಲಿ ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಭಯಂಕರವಾದ ಒಂದು ವಾತಾವರಣ ಇರುತ್ತೆ ನೋಡಲಿಕ್ಕೆ ಅಷ್ಟೇ. ಈಗಾಗಲೇ ಸಾಕಷ್ಟು ಜನರು ವಿಸಿಟ್ ಕೊಡ್ತಕ್ಕಂಥ ಪ್ಲೇಸ್ಗಳಾಗಿ ಮಾರ್ಪಟ್ಟಿದೆ.